ಬಂದವ್ರು ಕೂಡ ಮಾತಾಡ್ಕೊಂತ ಕುಂತಿಲ್ಲಲ್ಲ ಅವ್ರ ಅಕ್ಕ, ಆಕಿನ ಬಿಟ್ಟು ಮೆಲ್ಕ ಬಂದು ನೋಡ್ತಾಳೆ. ಕೆನೆ ಮೊಸರು ಅವಲಕ್ಕಿ ಕಲಿಸಿ ಇಟ್ಟದ್ದು ರೆಡಿ ಐತಿ ಯಪ್ಪೋ ಅಂದ್ಲಕ್ಕಿ. ಇಂಥ ಹೊತ್ತ ನನಗೇನು ಸಿಗುದಿಲ್ಲ ಅಂದ್ಲ. ಬಡ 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 ಬೋಗಣಿ ಕೈಯಾಗ ತಗೊಂಡ್ಲು, ಸೆರಗ್ ಮುಚ್ಚಿಕೊಂಡ್ಲು, ಗಬ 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 ಹೊಡ್ತಾ ಹೊಡ್ದು ಒಂದು ಚರಿಗೆ ನೀರು ಗಟ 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 ಕುಡ್ದು ಹಿಂಗೆ ಕೆಳಗೆ ಇಡ್ಬೇಕು ಅಂತಿದ್ಲು. ಝಡ್ ಝಡ್ ಎಣಕ್ಕೆ ಝಡ್ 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 ಎಣಕ್ಕೆ ಹೊರಗೆ ಸಪ್ಪಳಿ ಕೇಳಕ್ಕಾಯ್ತು. ಗಟ್ಟಿ ಮುಟ್ಟಿ ಆಗಿಬಿಟ್ಟಿದ್ಲಲ್ಲ ಹಬ್ಬ ಏನು ಹೊಡ್ಕೊಂತ ಬಂದ್ಲು. ಬಂದು ಅತ್ತಿ ಮುಂದೆ ಕುತ್ಕೊಂಡು ಎರಡು ಅಕ್ಕ ತಂಗಿ ಅಳೋದು ನೋಡಿ ಓಣ್ಯನ ಮಂದಿ ಏನು ಬಡ್ಕೊಂತವ ಪಾಪ ಅಕ್ಕ ತಂಗಿ ಅಂತ ಓಣ್ಯನ ಮಂದಿಗೆ. ಅದು ಬಿಟ್ರೆ ಇದ್ದರದ ಹೆಣ ಹಾಕಿದ್ರಂತಾನೆ ತಿಳಿಬೇಕು. ಯಾಕಂದ್ರೆ ಬೆಳತನ ಹೆಣ ಕಾಯ್ಬೇಕಲ್ರಿ. ಇವು ಸ್ವಸ್ಥರು ಮೊದಲ ಅತ್ತಿ ಹೋಗ್ಯಾಳ ಅಂತ ಖುಷಿ ಆಗಿರ್ತೈತಿ. ಗಾಡಿ ಕುಂದ್ರಿಸಿ ಸುಮ್ ಸುಮ್ಮನೆ ಅಳಬೇಕು, ಕಣ್ಣಾಗ ನೀರು ಇರೋದಿಲ್ಲ, ಮೂಗ್ನ್ಯಾಗ ಸುಮ್ಮನೆ ಇರೋದಿಲ್ಲ, ಸುಳ್ ಸುಳ್ಳು ಒಯ್ ಒಯ್ ಅಂತ ಮಂದಿ ಸಲುವಾಗಿರ ಅಳ್ಬೇಕಲ್ಲ. ಮತ್ತು ಆಮೇಲೆ ಹರಿಯದರ್ ಇರ್ತಾರ, ಒಗ್ಗರಣೆ ವಾಸನೆ ಎಬ್ಸಂಗಿಲ್ಲ, ಹೊಟ್ಟೆರ ಹಸ್ತಿರ್ತೈತಿ, ಹೆಂಗೆ ಕಾಯ್ಬೇಕು ಹೆಣ ಇದು. ಇಂಥದ ಒಂದು ಪ್ರಸಂಗ ಆತ್ರಿ. ಅದಕ್ಕೆ ನಮ್ಮಲ್ಲಿ ಎಷ್ಟು ಚಂದ ವ್ಯವಸ್ಥೆ ಮಾಡ್ಯಾರ ಅಂದ್ರೆ, ಒಳಗೆ ಹೆಣದ ಮುಂದೆ ಇವ್ರು ಕುಂತಿರ್ತಾರಲ್ಲ, ಎಷ್ಟಂತ ಹೇಳ್ತಾರೆ ಹೇಳೋರು. ಅದಕ್ಕೆ ಹೊರಗೆ ಒಂದು ಹಲಿಗೆ ವ್ಯವಸ್ಥೆ ಮಾಡಿಬಿಟ್ಟಿರ್ತಾರೆ. ಬೇರೆ ಊರವ್ರು ಯಾರು ಹೊಸ್ದಾಗಿ ಬಂದರು ಅಂದ್ಕೊಳ್ಳಿ, ಹೊರಗಿದ್ದವ ಝಟ್ ಝಡಣಕ ಝಟ್ ಝಡಣಕ ಹಲಿಗೆ ಬಾರಿಸ್ತಾನ. ಅವ ಹಲಿಗೆ ಬಾರ್ಸಕತ್ತಿರ ಒಳಗೆ ಗೊತ್ತಿರೋ ಹೊಸಬ್ರು ಬಂದರು ಕೈ ತೊಗೊಂಡು ನೀವು ಬಾಯಿಗೆ ಹಚ್ಚ್ರಿ ಅಂತೇಳಿ. ಇವರು ಒಬ್ಬರೊಬ್ಬ ಒಬ್ಬರೊಬ್ಬ ಇವ್ರು ಹೊಡ್ಕೊಳ್ಳೋ, ಅವ್ರು ಬಂದವ್ರು ತೆಕ್ಕಿ ಹಾಕೊಂಡು ಯಾ ನಮ್ಮನೆ ಹೇಳ್ತಾರೆ ಅಂತೀರಿ ನೀವು, ಅವ್ರು ಕೂಡ ಅವರು ಹೋಗೇ ಬಿಡ್ತಾರೆ. ನಾ ನಂಗೆ ಆಟ ಒಂದು ಐದು ನಿಮಿಷ ಆಟ ಇದಾದ್ಮೇಲೆ ಹಿಂಗೆ ನಡೆದಿತ್ತು ರೀ. ನಿಮ್ಗೆ ಹೇಳ್ತೀನಿ, ಆಕಿ ಸ್ವಚ್ಛತೆಯರು ಇಬ್ಬರು ಅಂದ್ನಲ್ಲ, ಒಬ್ಬಾಕಿಗೆ ಹೊಟ್ಟೆ ಹಸ್ಬಿಟ್ಟ ತಡ್ಯಾಕಾಗೋಲ್ಲ, ಏನು ಮಾಡ್ಬೇಕು ಅತಗೊಂತ ಹಿಂದಕ್ಕೆ ಸರ್ಕೊಂತ ಅಡುಗೆ ಮನ್ಯಾಗ ಬಂದ್ಲು. ದೊಡ್ಡ ರೈತರ ಮನೆ, ಒಗ್ಗರಣೆ ವಾಸನೆ ಎಬ್ಸಂಗೆ ಇದ್ದಿದ್ದಿಲ್ಲ. ಒಂದು ಬೋಗಾಣಿ ತೊಗೊಂಡ್ಲು, ಒಂದಿಷ್ಟು ಅವಲಕ್ಕಿ ತೊಗೊಂಡ್ಲು, ಚಲೋ ಕೆನೆ ಮೊಸರು ಇತ್ತು ರೀ ನಿಮ್ಗೆ ಹೇಳ್ತೀನಿ. ಕೆನೆ ಮೊಸರು ಹಾಕಿ ಹಾವಣ ಸೇರಿ ಹದ ಮಾಡಿ ಕಲಿಸಿ ಪುಟಾಣಿ ಚಟ್ನಿ ಹಾಕ್ಕೊಂಡು ಇನ್ನೇನು ಅದನ್ನು ಹಿಂಗೆ ತಿನ್ಬೇಕು ಅಂತಿದ್ಲು. ಹೊರಗೆ ಅವ ಝಟ್ ಝಡಣಕ ಝಟ್ ಝಡಣಕ ಹೊಡ್ಯಾಕ ಹತ್ತಿದ. ಯಪ್ಪೋ ಅನ್ಲಕ್ಕಿ ಮಸೆರ್ಬಿ ತೊಗೊಂಡು ಕೈ ಬಡ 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 ಒರೆಸ್ಕೊಂಡು ಹಂಗೆ ಹೊಡ್ಕೊಂತ ಬಂದು ಅತ್ತಿ ಮುಂದೆ ಕುತ್ಕೊಂಡು ಸಾಟ್ ಸಾಟಿ ತಿವ್ ತಿವ್ ಮತ್ತೆ ಅಳಕ್ಕೆ ಹತ್ತಿದ. ಬಂದವ್ರು ಅವ್ರು ಅಳಕ್ಕೆ ನಿಂತರು. ನಡೀತು ಹಿಂಗೆ ಇದ್ರಿ ಕುಂತಿದ್ಲಲ್ಲ ಅವ್ರ ತಂಗಿ, ಆಕೆಗೆ ಸಂಶಯ ಬಂತು, ನಮ್ಮಕ್ಕ ಯಾಕೆ ಎದ್ದು ಒಳಗೆ ಹೋಗಿದ್ಲು ಅವನು, ಇದ್ರಾಗ ಏನೈತಿ ಅನ್ಲಕ್ಕಿ, ತಡಿ ನೋಡೋಣ ಹಂಗಾರ ಅಂತೇಳಿ ಆ ಬಂದವ್ರು ಕೂಡ ಮಾತಾಡ್ಕೊಂತ ಕುಂತಿದ್ಲಲ್ಲ ಅವ್ರ ಅಕ್ಕ, ಆಕಿನ ಬಿಟ್ಟು ಮೆಲ್ಕ ಬಂದು ನೋಡ್ತಾಳೆ. ಕೆನೆ ಮೊಸರು ಅವಲಕ್ಕಿ ಕಲಿಸಿ ಇಟ್ಟದ್ದು ರೆಡಿ ಐತಿ ಯಪ್ಪೋ ಅನ್ಲಕ್ಕಿ. ಇಂಥ ಹೊತ್ತ ನನಗೇನು ಸಿಗುದಿಲ್ಲ ಅಂದ್ಲ. ಬಡ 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 ಬೋಗಣಿ ಕೈಯಾಗ ತಗೊಂಡ್ಲು, ಸೆರಗ್ ಮುಚ್ಚಿಕೊಂಡ್ಲು, ಗಬ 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 ಹೊಡ್ತಾ ಹೊಡ್ದು ಒಂದು ಚರಿಗೆ ನೀರು ಗಟ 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 ಕುಡ್ದು ಹಿಂಗೆ ಕೆಳಗೆ ಇಡ್ಬೇಕು ಅಂತಿದ್ಲು. ಝಡ್ ಝಡ್ ಎಣಕ್ಕೆ ಝಡ್ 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 ಎಣಕ್ಕೆ ಹೊರಗೆ ಸಪ್ಪಳಿ ಕೇಳಕ್ಕಾಯ್ತು. ಗಟ್ಟಿ ಮುಟ್ಟಿ ಆಗಿಬಿಟ್ಟಿದ್ಲಲ್ಲ ಹಬ್ಬ ಏನು ಹೊಡ್ಕೊಂತ ಬಂದ್ಲು.
ಬಂದು ಅತ್ತಿ ಮುಂದೆ ಕೂತ್ಕೊಂಡು ಎರಡು ಅಕ್ಕ ತಂಗಿ ಅಳೋದು ನೋಡಿ ಓಣ್ಯಾನ ಮಂದಿ ಏನು ಬಡ್ಕೊಂತವ ಪಾಪ ಅಕ್ಕ ತಂಗಿ ಅಂತ ಓಣ್ಯಾನ ಮಂದಿಗೆ. ಮುಂದೆ ಏನಾತ್ರಿ ಆಟ ತಾದ್ಮ್ಯಾಗ ಅಕ್ಕಗ ಲಕ್ಷ್ಯ ಒಳಗಿತ್ತಲ್ಲ, ಆ ತಂಗಿ ಮಾತಾಡ ಕುಂದ್ರಿಸಿ ಈಕಿ ಮೆಲ್ಲಕ್ಕೆ ಒಳಗೆ ಹೋದ್ಲು. ಕೆಟ್ಟ ಹೊಟ್ಟೆ ಹಸ್ದು ಬಿಟ್ಟತಿ. ಒಳಗೆ ಬಂದು ನೋಡ್ತಾಳೆ, ಹೊಟ್ಟೆ ಹಸ್ದದ್ದೊಂದು, ಬೋಗಾಣಿ ಖಾಲಿ ಆದದ್ದೊಂದು, ಇದ್ರ ಮ್ಯಾಗ ಕಂಬದ ಪೆಟ್ಟು ಕಪಾಳ ಪೆಟ್ಟು ಎರಡೂ ಹೊಡೆತು ಒಮ್ಮೆಗೆ ಬಿದ್ದು ಅನ್ನುವಂಗ ಅವ ಹೊರಗೆ ಝಟ್ ಜಣಕ ಝಟ್ ಜಣಕ ಹೊಡ್ಯಾಕ ಹೊಟ್ಟೆ ಹಸದ್ ಬಿಟ್ಟತಿ, ಹಲಿಗೆ ಬಾರ್ಸಾಕತ್ತೈತಿ. ಖರೇನೆ ನಿಮಗೆ ಸಂಕಟ ಬಿದ್ದು ಹೊಡ್ಕೊಂತ ಬಂದು ನಿಮಗೆ ಹೇಳ್ತೇನೆ. ಬಂದು ಅತ್ತೆ ಮುಂದೆ ಕೂತ್ಕೊಂಡು ಸ್ವಾಟಿ ಸ್ವಾಟಿ ತಿವುದು, ಅತ್ತೆವ ಯಾರ ಮಾಡಿದ್ದು ಯಾರ ತಿಂತವ, ಯಾರ ಮಾಡಿದ್ದು ಯಾರ ತಿಂತವ, ಅತ್ತೆವ ಯಾರ ಮಾಡಿದ್ದು ಯಾರ ತಿಂತವ. ಆ ಓಣ್ಯಾಗ ಮಂದಿ ಅಂತ ತಿಳ್ಕೊಂಡ್ರು. ನೋಡು ಬಡತನ ಇತ್ತು, ಅತ್ತೆ ಮಾವ ದುಡಿದು ದುಡ್ದು ಇಷ್ಟೆಲ್ಲ ಆಸ್ತಿ ಮಾಡಿದ್ವು, ಈಗ ಚಂದ ಕೂತ್ಕೊಂಡು ಉಣ್ಣ ಹೊತ್ನಾಗ ಇರಲಿಲ್ಲ, ಸತ್ತು ಹೋಗಿಬಿಡ್ತು ಪಾಪ ಅಂಥೇಳಿ ಸಂಕಟ ಬಿದ್ದ ಸೊಸಿ ಏನು ಬಡ್ಕೊಂತೈತೆ ಎಲ್ಲಾರ ಅಂತ ಮಂದಿ ತಿಳ್ಕೊಂಡ್ರು. ಇವ್ರದ್ದು ಇದನ್ನ ಬೇರೆ. ಈಕೆ ಇದ್ರಿಗಿದ್ದಕ್ಕೆ ತಂಗಿ ಅತ್ತೆವ ನೀ ಮಾಡಿದ್ದ ನಾ ತಿನ್ನೆ, ನೀ ಮಾಡಿದ್ದ ನಾ ತಿನ್ನೆ ಅಂತ, ನೀ ಮಾಡಿದ್ ನಾ ತಿನ್ನೆ ಯವ್ವ ಅಂತ ಆಕೆ ಇಬ್ಬರಿಗೆ ತಿಳಿತಿತ್ತು. ಮಂದಿಗೆ ಏನು ಅನ್ಸೋದು, ನೋಡ ಅತ್ತಿ ದುಡ್ದಿಟ್ಟು ಹೋತು, ಈಗ ಆಕೆ ಮಾಡಿಟ್ಟಿದ್ದು ನಾವು ತಿನ್ಬೇಕಾತು ಅಂತ ಬಡ್ಕೊಂತತಿ ಪಾಪ. ಹಡದ ಮಕ್ಕಳರು ಇದ್ದವನ ಹಿಂಗೆ ಅಂತ ಓಣ್ಯಾನ ಮಂದಿ. ಯಾರಾರ ಮಾಡಿದ್ದು ಯಾರಾರ ತಿಂತವ, ಯಾರಾರ ಮಾಡಿದ್ದು ಯಾರಾರ ತಿಂತವ. ಆ ಈ ನಮೂನಿ ಇರ್ತೈತೆ ನೋಡ್ರಿ. ಅದಕ್ಕೆ ಎಲ್ಲಿ ನಿಜವಾಗಿ ಪ್ರೇಮ ಪ್ರೀತಿ ಇರೋದಿಲ್ಲ ಅಂಥವ್ರು ಭಾಳ ಹಿಂಗೆ ಆಗ್ತೈತೆ ನೋಡ್ರಿ. ಏನಿಗೆ ಹೊಳೆ ದಂಡಿ ಮ್ಯಾಗ ಕುಂತೀನಿ, ಸಮಯ ಭಾಳ ಕಡಿಮೆ ಅದ, ಇದು ಒಂದು ದೃಷ್ಟ ಅಂತ ಹೇಳಿ ನನ್ನ ಮಾತು ನಾನು ಮುಗಿಸ್ತೀನಿ. ತಾಯಿ ಮಗಳು ಕರ್ಯಾಕೆ ಬಂದ್ಲು. ಇಲ್ಲಿ ಇಷ್ಟು ಜನ ಗಂಡ್ಮಕ್ಳು ಬಿಳಿ ಟೊಪ್ಪಿಗೆಯವ್ರು ನೋಡಿ ಭಾಳ ಖುಷಿ ಆಯ್ತು ನನಗೆ. ಈಗ ಟೊಪ್ಪಿಗೆ ಕಡಿಮೆ ಆಗ್ಯಾವ ಇವು, ಎಲ್ಲಿ ನೋಡೋಕೆ ಸಿಗೋದಿಲ್ಲ. ಇಲ್ಲಿ ಭಾಳ ಜನ ಅದಿರಿ ನೀವು. ಅಪ್ಪ ಎಷ್ಟು ಮಂದಿ ನೀವು ತಂಗಿ ತಂಗಿದರನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದ ಮ್ಯಾಗ ಹಬ್ಬ ಹುಣ್ಣಿಮೆ ಬಂದಾಗ ಎಷ್ಟು ಮಂದಿ ಕರೆಯೋದು ಕಳ್ಸೋದು ಮಾಡ್ತಾರೆ ಹೇಳ್ರಿ ನೋಡೋಣ. ದೀಪಾವಳಿ ಬರಲಿ, ಪಂಚಮಿ ಹಬ್ಬ ಬರಲಿ, ರಕ್ತ ಹಂಚ್ಕೊಂಡು ಹುಟ್ಟಿದಂತಹ ಅಕ್ಕಂಗಿಯರನ್ನ ಎಷ್ಟು ಮಂದಿ ಹಬ್ಬಕ್ಕೆ ಕರ್ಸೋದು ಕಳ್ಸೋದು ಮಾಡ್ತೀರಿ ಹೇಳ್ರಿ. ಆಕೆ ಮದುವೆ ಮಾಡಿ ಕೊಟ್ಬಿಟ್ರೆ ಕೇಕೆ ಹೊಡೆದು ಬಿಟ್ರೆ ಅಲ್ಲಿ ಮುಗಿದು ಹೋಗಿಬಿಡ್ತೀವಿ, ಇವತ್ತಿಗೆ ನಮ್ದು ಎಲ್ಲ ತೀರೇ ಹೋಗಿಬಿಡ್ತು ಅನ್ನುವಂಥದ್ದು. ಹಡದ ತಾಯಿ ತಂದೆ ಇರುತ್ತಾನೆ ಒಟ್ಟು ಕಳ್ಸೋದು ಕರ್ಸೋದು ಮಾಡ್ತಾವ. ತಾಯಿ ತಂದೆ ಸತ್ತ ಮ್ಯಾಗ ಯಾತ್ರ ತೋರ್ ಮೇಲೆ ಒಬ್ಬ ತಾಯಿ ಮಗಳು ಕರ್ಯಾಕೆ ಬಂದಾಳ, ಗಂಡನ ಕೇಳಿ ಬರ್ತೀನಿ ಅಂದ್ಲು. ಯಾಕವ ಹಂಗ್ಯಾಕಂತೆ, ನಾವು ತವ್ರ ಮನೆಯವರು ಬಡವ್ರು ಅನ್ನೋದಕ್ಕೆ ಬರೋದಿಲ್ಲಂತೇನ ಅಂದ್ಲು. ಮಗಳಂತಾಳವ, ಹುಣ್ಣಿಮೆ ರಾತ್ರಿ ಅಂಗಳದಾಗ ಕುತ್ಕೊಂಡು ಮಲಿ ಕೊಡಿಸೋ ಮುಂದೆ ಚಂದಪ್ಪ ನೋಡಿ ದೃಷ್ಟಿ ಬಿಟ್ಟಿಗಿಟ್ಟಾನಂತ ಸೆರಗ ಮರಿ ಮಾಡಿ ಹಾಲು ಉಣಿಸಿ ಬೆಳೆಸಿದಿ ತಾಯಿ ನನ್ನ, ಆ ತವರು ನಾನು ಮರಿತೀನವ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆ ದಂಡಿಲಿರುವ ಕರಕಿಯ ಕುಡಿ ಹಾಂಗ ಹಬ್ಬಲೇ ನಿಮ್ಮ ರಸಬಳ್ಳಿ.
ಕರಿಕಿ ಕುಡಿ ಹೊಳೆದಂಡಾಗಿರೋರು ನಿಮಗೆ ಹೇಳ್ಬೇಕಾ, ನಾನು ನಡಮಠ ಸಿಕ್ಕಿರ್ತೈತಿ, ನನ್ನ ತವರು ಮನೆ ಅನ್ನೋದಷ್ಟು ಭದ್ರ ಆಗ್ಬೇಕು, ನಡಿ ಗಂಡಂದೇನು ಮಾತಾದಿತ್ತು ಅಂತ ತಾಯಿ ಮಗಳು ಒಂದಾಗಿ ತವ್ರ ಮನೆಗೆ ಹೋಗಿಬಿಟ್ರು. ಇವ ಮಾರಿ ಸಣ್ಣದು ಮಾಡ್ಕೊಂಡು ಬಾಗಲ್ದಾಗ ಕುಂತಿದ್ದ. ಇದ್ರ ಮನೆ ಹೆಣ್ಮಗಳು ನೀರಿಗೆ ಹೊಂಟಿದ್ಲು, ಹೊಳೆ ನೀರಿಗೆ ಹೊಂಟಿದ್ಲು. ಇವನು ಮಾರಿ ನೋಡಿ ತಮ್ಮ ಯಾಕೆ ಮಾರಿ ಸಣ್ಣದು ಮಾಡಿ ಅಲ್ಲ ಅಂದ. ಸಿಟ್ಟ ಬಂತ ಅವಂಗ. ಹೆಂಡ್ತಿ ಮನ್ಯಾಗ ಇಲ್ಲದ್ದೊಂದು ಈಕಿ ಕೇಳಿದ್ದೊಂದು, ನಾವ್ಯಾಕೆ ಮಾರಿ ಸಣ್ಣದು ಮಾಡ್ತೇವೆ, ಇರಂಗದೇವಿ ಅಂದಲೇ ಮಾರಿ ಸಣ್ಣ ಮಾಡಿದ ಕೇಳಿ ನಿನಗೆ ಸಿಟ್ಟು ಬರ್ತತೆ ಅಂದ್ಲು. ಅಡುಗೆ ಮನೆಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆ ಬಾಯಿಗೆ ರುಚಿ ಇಲ್ಲ ಹಡೆದವ, ಮಡದಿ ತವರಿಗೆ ಹೋಗ್ಯಾಳ ಅಂದ. ಏನು ಹುಚ್ಚದೆ ಅಂದ್ಲಕ್ಕೆ. ಹೆಂಡ್ತಿ ತವ್ರ ಮನೆಗೆ ಹೋದ್ರೆ ಮಾರಿ ಸಣ್ಣ ಮಾಡ್ಕೊಂಡು ಕುಂತಾರ, ಹುಚ್ಚ ಹೋದ್ರೆ ಏನತ್ತೆ, ಯಾವ ಕಾಲ್ದಾಗದಿದೆ ಏನ್ತಾನ, ಹೋದ್ರೆ ಮುಂದಲ್ ಬಸ್ ಯಾಕಿನ ಕಳಿಸ್ಬೇಕಪ್ಪ, ಹಿಂದಲ್ ಬಸ್ ಹತ್ಕೊಂಡು ಹೋಗಿಬಿಡ್ಬೇಕು ಅನ್ಲಕ್ಕೆ. ಭಾಳ ಮಂದಿ ತಲೆ ಕೆಟ್ಟ ಹೆಂಡ್ತಿ ತವ್ರ ಮನೆಗೆ ಹೋದ್ರೆ ಹಿಂದ್ಗುಂಟು ಹೋಗೇ ಬಿಡ್ತಾರ್ರಿ. ನಮ್ಮ ತೊಗರಿ ತಿಪ್ಪನು ಹೋಗಿದ್ದೊಮ್ಮೆ ಇವ ಬಂದಾನ ಅಂತ ಅವ್ರ ಅತ್ತಿ ಗೋಧಿ ಹುಗ್ಗಿ ಮಾಡಿದ್ಲಿ ಇವಂಗ ಊಟಕ್ಕೆ. ಕರ್ ಕರೆದು ಕುಂದ್ರಸ್ಯಾರ, ದೊಡ್ಡ ದೊಡ್ಡ ತಾಬಂಡೆ ಅಲ್ಲ ಅವಾಗ, ಮೂರು ಮೂರು ಇಂಚಿನ ಹಂಚು ಗೋಧಿ ಹುಗ್ಗಿ ನೀಡಿದ್ಲ ಅವ್ರ ಅತ್ತಿ. ನಟ್ ನಡು ಒಡ್ಡು ಹಾಕಿದಿವ ತಾಬಂಡ್ಯಾಗ, ಅಂದ್ರೆ ಒಂದು ಕಡೆ ಹಾಲು ನೀಡಿಸ್ಕೋಬೇಕು, ಒಂದು ಕಡೆ ತುಪ್ಪ ನೀಡಿಸ್ಕೋಬೇಕು ಅಂತ. ಆಕೆ ನೋಡಿ ಆ ತುಪ್ಪದ ಮ್ಯಾಗ ಭಾಳ ಮಾಯಿ ಇದ್ದಿಲ್ರಿ ಆಕೆ, ಸೂಜಲ್ಲೇ ತುಪ್ಪ ನೀಡಕ್ಕೆ. ಈಟಿಗಿಂಡಿ ತುಪ್ಪ ಇದ್ರೆ ಮೂರು ತಿಂಗಳು ಮಾಡ್ತಿದ್ಲು ನೋಡ್ರಿ. ತುಪ್ಪ ಬೆಚ್ಚಗೆ ಮಾಡಕ್ಕೆ ಇಟ್ಟಿದ್ಲು, ತಂದು ಅಳಿಯಾಗ ತುಪ್ಪ ನೀಡಕ್ಕಂತ ಹೋದ್ಲು. ಅದು ಲೆಕ್ಕ ತಪ್ಪಿ ಗಿಂಡೆನ್ ತುಪ್ಪ ಓಟು ಹೊತ್ಕೊಂಡು ಅಳಿಯನ್ ತಾಟ್ನಾಗ ಬಿದ್ದು ಬಿಡ್ತತಿರ್ತ. ಯಪ್ಪೋ ಅನ್ಲಕ್ಕೆ ಮೂರು ತಿಂಗಳು ಮಾಡ್ತಿದ್ದೆ, ಹೋತಲ್ಲ ತಿಪ್ಪ ಯಪ್ಪ ತುಪ್ಪ, ಏನು ಮಾಡ್ಬೇಕು ಅಂದ್. ಕಡೆಗೆ ಏನು ವಿಚಾರ ಮಾಡಿದ್ಲು, ಬತ್ತಿಕಟ್ರ ಚಿಂತೆಲಿ ಇವಂಗೆ ಒಬ್ಬವಂಗೆ ಬಿಡಬಾರ್ದು ಅದನ್ನ ನಾನೇ ಇವನ ಜೊತೆಗೆ ಊಟ ಮಾಡಬೇಕು ಅಂದ್ಲು. ತಮ್ಮ ಮಕ್ಕಳಂದ್ರೆ ಬೇರೆ ಅಲ್ಲ, ಅಳಿಯ ಅಂದ್ರೆ ಬೇರೆ ಅಲ್ಲ, ದಿನಾನ ಮಕ್ಕಳ ಜೊತೆಗೆ ಊಟ ಮಾಡಿ ರೂಢಿ ನನಗೆ, ನಾನು ನಿನ್ನ ಜೊತೆಗೆ ಊಟ ಮಾಡ್ತೇನೆ ಅಂದ್ಲು. ಯಾರು ಬೇಡ ಅಂತಾರತ್ತೇವ, ಬಾ ಕುಂದ್ರು ಅಂದ. ಇದ್ರಿಗೆ ಕೂತ್ಕೊಂಡು ಕತೆ ಹೇಳಕ್ಕೆ ನಿಂತ್ರೆ, ತಮ್ಮ ಏನು ಮಳೆ ಹೊಡಿತ ನಮ್ದು ಈ ಸಲ ನಿನಗೆ ಹೇಳ್ತೀನಿ ಯಪ್ಪ, ಪೀಕೆಲ್ಲ ಓಸ ಕೊಳತು ಹೊಕ್ಕಿದ್ದು, ಮನ್ಯಾಗ ಗಂಡಸರಿಲ್ಲ, ನಾನೇ ಒಂದು ಬಾಯ್ಗುದ್ಲಿ ತೊಗೊಂಡು ಹೋಗಿ ಸರ್ಕಾರಿ ಒಡ್ಡು ಹಾಕ್ಸಿದ್ವಿ ನಮ್ಮ ಹೊಲ್ದಾಗ, ನಿನಗೆ ಹೇಳ್ತೇನೆ ಬಾಯ್ಗುದ್ಲಿ ತೊಗೊಂಡೆ ಒಡ್ನ್ಯಾಗ ಹಿಂಗೆ ಹರಿ ಮಾಡಿ ಬಂದ್ಬಿಟ್ಟು ತಮ್ಮ ಅಂಥೇಳಿ ಗೋಧಿ ಹುಗ್ಗಿ ಒಡ್ನ್ಯಾಗ ಬಳ್ಳ ಹಾಕಿ ಹಿಂಗೆ ಹರಿ ಮಾಡಿಬಿಟ್ಲು. ಅಳಿಯನ ಕಡೆಗಿದ್ದು ತುಪ್ಪೋಟ ಹರಿದು ಅತ್ತಿ ಕಡೆಗೆ ಬಂತು. ಅಲ್ಲೆಲ್ಲೆಲ್ಲೆಲ್ಲೇ ಅಂದವ, ನಮ್ಮ ಅತ್ತಿ ತುಪ್ಪಕ್ಕೆ ಲೆಕ್ಕ ಇಟ್ಟಾಳ, ಬಾ ನಿನ್ನ ಮಾಡ್ತೀನಿ ಅಂದ. ಅಂದ ಉಲ್ಟಾ ಕತೆ ಹೇಳಿದನ್ರಿ, ಅತ್ತೇವ ನಾ ನಿನ್ನೆ ನಿಮ್ಮ ಊರಿಗೆ ಬರವ ಯವ್ವ, ನಿನಗೆ ಹೇಳ್ತೇನೆ, ನಮ್ಮ ಊರು ನೋಡಿಯಲ್ಲ, ನಾಲ್ಕು ಕತ್ರಿ ಒಂದ ಕಡೆ ಕೂಡ್ತಾವ, ಈ ಕಡೆ ಒಂದು ಬಸ್ ಬಂತು, ಈ ಕಡೆ ಒಂದು ಲಾರಿ ಬಂತು, ಈ ಕಡೆ ಒಂದು ಕಾರ್ ಬಂತು, ಈ ಕಡೆ ಒಂದು ಜೀಪ್ ಬಂತು, ಯವ್ವ ಒಂದಕ್ಕೊಂದು ಡಿಕ್ಕಿ ಹೊಡೆದು ಬಿಟ್ರೆ ನೀನು ಹೇಳ್ತೇನೆ ಗಿಜಿ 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 ಗಿಜಿ. ಆ ಗೋಧಿ ಹುಗ್ಗಿ ಓಟ ತುಪ್ಪದಾಗ ಕಲಿಸಿಬಿಟ್ಟದನ್ನ ಗಿಜಿ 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 ಗಿಜಿ. ಹೌದಂತಮ್ಮ ಅನ್ಲಕ್ಕಿ. ಏ ತಮ್ಮ ನನಗೆ ನೆನಪಿಲ್ಲ, ಒಪ್ಪತ್ತ ದಿನ ಇವತ್ತು ಉಣ್ಣಂಗಿಲ್ಲ, ನೀವು ಉಣ್ಣೆಪ್ಪ ಅಂತ.
ನೋಡ್ರಿ, ಅತ್ತಿ ಬೆರಿಕೆ ಅಂದ್ರೆ ಅಳಿಯ, ಅಳಿಯ ಬೆರಿಕೆ ಅಂದ್ರೆ ಅತ್ತಿ. ಏನ್ರಿ ಅಂತ ಊಟ ನಮ್ಮ ಈಗಿನ ಊಟ. ಯಾರ್ದಾರ ಮದುವೆಗೆ ಹೋದಂದ್ರೆ ಎರಡು ಸ್ವೀಟ್ ಮಾಡಿಸಿದ್ರಿ ಅಂತಾರೆ. ಎರಡು ಸ್ವೀಟ್ ಅಂದ್ರೆ ಏನು? ಒಂದು ಗೋಲಿ ಗುಂಡದಟ್ಟು ಒಂದು ಡ್ರೈ ಜಾಮೂನ್ನ, ಒಂದು ದವಡಿಗೆ ಸಾಲಟ್ ಇಟ್ಟು ಒಂದು ಹಲ್ಪಿ ಮೂದೋಗ್ಬಿಟ್ಟು. ನಮ್ದು ಒಂದು ತಾಬಂಡಿ ಹುಗ್ಗಿ ಇಷ್ಟಾಕನ ಹೆರತುಪ್ಪ ಹಾಕಿ ಸುಡ ಸುಡ ಹಾಲು ಹಾಕಿ ಹೌಣಸಿರ ಹದ ಮಾಡಿ ಸೊರ್ರ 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 ಹೊಡ್ಯಾಕ ಹತ್ಬಿಟ್ರೆ ಮುಂಗೈ ಗುಂಟ ಜೋರ ಬರ ಇಳಿಬೇಕು. ಹಿಂಗೆ ಕೆಳಗೆ ಇಳಿತಿರ್ಬೇಕು, ಹಿಂಗೆ ಮ್ಯಾಕ ನೆಕ್ಕಬೇಕು, ಹಿಂಗೆ ಮ್ಯಾಕ ನೆಕ್ಕಬೇಕು. ಅಳಿಯ ಜಾಗನ ಬೀಳಲಿಲ್ಲ ರೀ, ಅಳಿಯ ಜಾಗ ಬೀಳಲಿಲ್ಲ. ಹೆಂಡ್ತಿ ಅಂದ್ಲು, ಮಂದಿ ಒಂದು ನಮೂನೆ ಮಾತಾಡಕತ್ತಾರ, ಊರಿಗೆ ಹೋಗ್ರಿ ಅಂದ್ಲು. ಇಬ್ಬರು ಕೂಡಿ ಹೋಗೋಣಂದ. ಇಲ್ಲ ನಾಳೆ ನಾ ಬರ್ತೀನಿ, ಬರ ಮುಂದೆ ಬೇಸನ್ ಉಂಡೆ ಮಾಡ್ಕೊಂಬರ್ತೀನಿ, ಇವತ್ತು ನೀವು ಹೋಗ್ರಿ ಅಂತಂದು ಬಂದ. ಈಗ ಹೆಂಗೆ ನಿಮ್ಮದು ಕಾರ್ಯಕ್ರಮ ನಡೆದದು ಹಿಂಗೆ ನಡೆದಿತ್ತು. ಬಂದು ನಟ್ ನಡು ಮಂದ್ಯಾಗ ಕುಂತ ಇತ್ತ ಕಾರ್ಯಕ್ರಮ ಶುರುವಾತು. ಕನಸಿನ ಲೋಕದಾಗ ಹೋಗಿಬಿಟ್ಟ. ಕನಸಿನಾಗ ಊರಿಂದ ಹೆಂಡ್ತಿ ಬಂದಂಗಾತು, ಡಬ್ಬೆನ ಉಂಡಿ ತೆಗೆದು ಬಾಯಾಗಿ ಇಟ್ಟಂಗಾತು, ಕಚಕ್ಕನ ಕಚ್ಚಿಬಿಟ್ಟ. ಮುಂದೆ ಕುಂತಾವ ಸರ್ದ್ ನಿಂತ ಕಪಾಳಕ್ಕೆ ಹೊಡೆದು ಬಿಟ್ರೆ ಬೋಳಿ ಹತ್ತಿ ಬಿದ್ದು ಬಿಟ್ಟಿದ್ದ. ಎಲ್ಲಿ ಕುಂತೀನಿ ಅನ್ನೋದು ಖಬರ್ ತಪ್ಪಾಗಿತ್ತು ಅವ್ನು. ಏನಾಗಿತ್ತಂದ್ರೆ ಈ ಉಂಡಿ ಕನಸಿನ್ಯಾಗ ರೀ ಮುಂದೆ ಕುಂತವನು ಕುತ್ತಿಗೆ ಮ್ಯಾಗ ಒಂದು ವಾಳದ ಗಂಟಿತ್ತ, ಆ ಗಂಟು ಕಡ್ದು ಬಿಟ್ಟಿದ್ದ. ಯಾವಾಗ ವಾಳದ ಗಂಟು ಕಡದ ಹೊಟ್ಯಾಗ ಸಂಟು ಬಿದ್ದು ಸರ್ದ್ ನಿಂತ ಹೊಡೆದು ಬಿಟ್ರೆ ಸಾಯುತನ ಉಂಡಿ ಅಂದಿರ್ಬಾರ್ದು, ಆ ನಮೂನೆ ಹೊಡಿಸ್ಕೊಂಡಿದ್ದ. ಅದಕ್ಕೆ ಆ ಹೆಣ್ಮಗಳು ಹೇಳಿದ್ಲು, ನಿಮ್ಮ ನಿನ್ನ ಹೆಂಡತಿ ಪುಣ್ಯ ಮಾಡ್ಯಾಳ, ತವ್ರ ಮನೆಯವ್ರು ಕರ್ಕೊಂಡು ಹೋಗ್ಯಾರ, ನಮ್ಮನ್ನ ಯಾರು ಕರಿಬೇಕಯ್ಯಪ್ಪ, ಯಾಕವ ನನ್ನ ತವ್ರ ಮನೆ ಅಲ್ಲ ನಿನ್ನ ಹಂಗಂತ ಬಾಳೆ ಮಾಡಿ ಅನ್ಕಂದು ಬಂದು ಹೊಳೆ ನೀರಿಗೆ ಬಂದು ಯಾರ ಮುಂದೆ ಹೇಳ್ಬೇಕು? ಆಯ್ತು, ಇನ್ನೊಂದು ಐದು ನಿಮಿಷ, ಇನ್ನೊಂದು ಐದು ನಿಮಿಷ ಆಯ್ತು. ಒಂದು ಸಂದರ್ಭ ಇದು ಒಂದು ಸನ್ನಿವೇಶ ನೀವು ಇಲ್ಲಿ ಕೇಳಿ ನಾನು ಗಂಡು ಮಕ್ಕಳನ್ನ ಉದ್ದೇಶಿಸಿ ಹೇಳ್ತಿದ್ದೆ. ಯಾಕೆ ಅಕ್ಕ ತಂಗಿಯರ ಬಗೆಗೆ ಈ ಕರುಣೆ ಇರಬೇಕು ಅನ್ನೋದ್ರ ಸಲುವಾಗಿ ನಾನು ಹೇಳ್ತೀನಿ. ಆ.